ಇನ್ನು ಮುಂದೆ ನೀವು ಜೀವನದಲ್ಲಿ ಯಾಕೆ ಏಳ್ಗೆ ಆಗಲ್ಲ, ಅಥವಾ ನಿಮ್ಮ ಸಮಸ್ಯೆ ಯಾಕೆ ಪರಿಹಾರ ಆಗಲ್ಲ, ಅಥವಾ ನಿಮ್ಮ ಆಸೆ ಕೋರಿಕೆ ಯಾಕೆ ನೆರವೇರಲ್ಲ ಅಂತ ನೋಡುವ. ಇದನ್ನು ಕೇಳಿ. 2024ರಲ್ಲಿ ನಿಮ್ಮ ಎಲ್ಲ ಆಸೆ ನೆರವೇರುತ್ತೆ ಅತ್ಯಂತ ಶಕ್ತಿಶಾಲಿ Mantra ಪ್ರಾರ್ಥನೆಯಿಂದ. ನಿಮ್ಮಲ್ಲಿ ಏನಾದರೂ ನೆಗೆಟಿವ್ ಇದ್ದರೆ ಅಥವಾ ನಿಮಗೆ ಇಷ್ಟರ ತನಕ ಯಾವುದೇ ಕಾರಣದಿಂದಾಗಿ ಅಥವಾ ಅಡೆತಡೆಯಿಂದಾಗಿ ನೀವು ಅಂದುಕೊಂಡ ಕೆಲಸ ಏನೂ ಆಗಿಲ್ಲ, ಬರೀ ಜೀವನದಲ್ಲಿ ದುಃಖನೇ ಅಂತ ಇದ್ದರೆ ನೀವು ಈ ಒಂದು Mantra ಪ್ರಾರ್ಥನೆಯಿಂದ ನಿಮಗೆ ಬೇಕಾದದ್ದನ್ನು ಪಡೆಯಬಹುದು. ನೀವೇನು ಅಂದ್ಕೊಂಡ್ರೂ ಆಗುತ್ತೆ, ಏನು ಬೇಕಿದ್ರೂ ನೀವು ಸಾಧಿಸಬಹುದು. ನಿಮಗೆ ನೋವು ಆಗಿರಬಹುದು ಅಥವಾ ನೀವು ಯಾರಿಗಾದರೂ ನೋವು ಕೊಟ್ಟಿರಬಹುದು, ನಿಮಗೆ ಯಾರಾದರೂ ಕೆಟ್ಟದ್ದನ್ನು ಮಾಡಿರಬಹುದು ಅಥವಾ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಮಾತಿನಿಂದ ನೋವು ಕೊಟ್ಟಿರಬಹುದು. ತಿಳಿದೋ ತಿಳಿಯದೇನೋ ನೀವು ಬೇರೆಯವರ ಮನಸ್ಸಿಗೆ ನೋವು ಕೊಟ್ಟಿರಬಹುದು, ಅವರ ಮನಸ್ಸನ್ನು ನೋಯಿಸಿರಬಹುದು. ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವೊಂದು ವಿಷಯಕ್ಕೆ ಅಥವಾ ಕೆಲವೊಂದು ಸಮಯದಲ್ಲಿ ನಾವು ಏನೋ ಒಂದು ಕೆಲಸವನ್ನು ಮಾಡಿರ್ತೇವೆ ಅಥವಾ ಬೇರೆಯವರು ನಮಗೆ ನೋವನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇವತ್ತಿನ ಈ Mantra ಪ್ರಾರ್ಥನೆಯಿಂದ ನಮ್ಮನ್ನು ನಾವು ಪರಿಶುದ್ಧಗೊಳಿಸುವುದರಿಂದ ನಾವು ನಮಗೆ ಬೇಕಾದದ್ದನ್ನು ಪಡೆಯಬಹುದು. ಜೀವನದಲ್ಲಿ ನೀವು ಬಯಸಿದ್ದು 2024ರಲ್ಲಿ 100% ಸಿಕ್ಕೇ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ಏನು ಬೇಕಿದ್ದರೂ ನೀವಿನ್ನು ಪಡೆಯಬಹುದು. ಇಲ್ಲಿ ನಿಮ್ಮ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡಿ ಈ Mantra ಪ್ರಾರ್ಥನೆಯನ್ನು ಮಾಡಿರುತ್ತೇನೆ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬಹುದು, ಅದು ನಿಮ್ಮ ಇಷ್ಟ. ಮತ್ತೊಂದು ವಿಷಯ ಇಲ್ಲಿ ಏನಂದರೆ, ಈ ಪ್ರಾರ್ಥನೆ Mantra ಪ್ರಾರ್ಥನೆ ಹೋಪೊನೊಪೊನೊ ಪ್ರಾರ್ಥನೆಯನ್ನು ಕೇಳುವ ಸಂದರ್ಭದಲ್ಲಿ ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಅಂದರೆ ಎಡ ಕೈಯಲ್ಲಿ ನೀವು ಈ ಸಂಕೇತವನ್ನು, ದೈವಿಕ ಸಂಕೇತವನ್ನು ಬರೆದಿರಬೇಕು. ಕಪ್ಪು ಬಣ್ಣದ ಬ್ಲಾಕ್ ಇಂಕ್ ಪೆನ್ ಬೇಡ, ಪೆನ್ನನ್ನು ಬಳಸಿ ನೀವು ನಿಮ್ಮ ಲೆಫ್ಟ್ ಬಾಡಿ ಪಾರ್ಟ್ ನಿಮ್ಮ ಹ್ಯಾಂಡಲ್ಲೇ ಬರೆಯಿರಿ, ಕೈಯಲ್ಲಿ. ಸೊ ಈ ದೈವಿಕ ಸಂಖ್ಯೆಯನ್ನು ನೀವಿಲ್ಲಿ ಬರೆಯಬೇಕಾಗುತ್ತೆ. ಈ ದೈವಿಕ ಸಂಖ್ಯೆ ಬಂದ್ಬಿಟ್ಟು 206, 778, 068 ಈ ಸಂಕೇತವನ್ನು ನೀವು ಬರೆಯಬೇಕು. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸಲಿ, ಹಾಗೆಯೇ ನಿಮ್ಮ ಸಮಸ್ಯೆ ಪರಿಹಾರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಈ Mantra ಪ್ರಾರ್ಥನೆಯಿಂದ ನೀವು ಯಾವುದನ್ನು ಬೇಕಿದ್ರೂ ಸುಲಭವಾಗಿ ಆಕರ್ಷಣೆಯನ್ನು ಮಾಡ್ಬೋದು. ಜೀವನದಲ್ಲಿರುವಂತಹ ಎಂಥದ್ದೇ ಸಮಸ್ಯೆ ಕೂಡ ನಿವಾರಣೆಯಾಗುತ್ತೆ. ನಿಮ್ಮನ್ನು ನೀವು ಪವಿತ್ರಗೊಳಿಸುವುದು ತುಂಬ ಮುಖ್ಯವಾಗಿರುತ್ತೆ. ಆ ಕಾರಣದಿಂದಾಗಿ ನಾನಿವತ್ತು ನಿಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ಈ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದನ್ನು ಕೇಳಿ ಖಂಡಿತವಾಗಿಯೂ 2024ರಲ್ಲಿ ನಿಮ್ಮ ಜೀವನದಲ್ಲಿ ಎಲ್ಲವೂ ನೀವು ಪಡಿತೀರಾ. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you. I am sorry, please forgive me, thank you and I love you.
I am sorry. Please forgive me. Thank you. And I love you. I am sorry. Please forgive me. Thank you. And I love you. I am sorry. Please forgive me. Thank you. And I love you. I am sorry. Please forgive me. Thank you. And I love you.